Hi friends, welcome to my channel Amruthadhaare ಧಾರಾವಾಹಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯಮ್ಮ ಅವರು ಮೇಲೆ ಹೋಗುತ್ತಾರೆ ಟೆರೆಸ್ ಮೇಲೆ. ಅದನ್ನು ನೋಡಿ ಅವರ ಮೊಮ್ಮಗಳು, ಅಮ್ಮ ಅಮ್ಮ ಬೇಗ ಬಾ ಅಮ್ಮ, ಇಲ್ಲಿ ಅಜ್ಜಿ ನೋಡು ಮೇಲೆ ಹೋಗ್ತಾ ಇದ್ದಾರೆ ಅಂತ ಹೇಳಿ ಕೂಗ್ತಾಳೆ. ಅದರಿಂದ ಅವ್ರ ತಾಯಿ ಗಾಬರಿಯಲ್ಲಿ ಬಂದು ನೋಡಿದಾಗ ಹಾಗೆ ಜ್ಞಾನ ಇಲ್ಲದೆ ನಡೆದುಕೊಂಡು ಹೋಗುತ್ತಾ ಇರೋದನ್ನು ನೋಡಿ, ಅಮ್ಮ ಬೇಗ ಅಮ್ಮ ಬನ್ನಿ ಅಮ್ಮ, ಕೆಳಗಡೆ ಬನ್ನಿ, ಯಾಕಮ್ಮ ಮೇಲೆ ಹೋದ್ರಿ ಅಂತ ಹೇಳಿ ಕೂಗ್ತಾನೆ ಇರ್ತಾರೆ. ಭೂಮಿ ಅದನ್ನು ನೋಡಿ ಗಾಬರಿಯಾಗಿ ಅವ್ರನ್ನ ಕಾಪಾಡಬೇಕು ಅಂತ ಹೇಳಿ ಓಡಿ ಮೇಲೆ ಟೆರೆಸ್ ಮೇಲೆ ಹೋಗಿ ಅವರ ಕೈ ಹಿಡಿದುಕೊಂಡು, ಏನು ಮಾಡೋಕ್ಕೆ ಹೊರಟಿದ್ದೀರಾ ನೀವು, ಈ ಕಡೆ ಬನ್ನಿ ಅಂತ ಹೇಳಿ ಭೂಮಿ ಅವರನ್ನು ಎಳೆದಾಗ ಅವರ ಮೇಲೆ ಭೂಮಿ ಮೇಲೆ ಭಾಗ್ಯಮ್ಮ ಅವರು ಬೀಳ್ತಾರೆ. ಅವರನ್ನು ಸರಿಯಾಗಿ ನಿಲ್ಲಿಸಿ ನೋಡಿದಾಗ ಭೂಮಿಗೆ ಶಾಕ್ ಆಗುತ್ತದೆ. ಇವರು ಗೌತಮ್ ಅವರ ತಾಯಿ ಅಲ್ವಾ ಅಂತ ಹೇಳಿ ಗೌತಮ್ ಅವರ ತಾಯಿ ಬಗ್ಗೆ ಹೇಳಿದಂತಹ ಮಾತುಗಳನ್ನೆಲ್ಲ ನೆನಪಿಸಿಕೊಳ್ಳುತ್ತಾ ಇರುತ್ತಾರೆ. ಹಾಗೆ ಇವರು ಇನ್ನೂ ಬದುಕಿದ್ದಾರಾ ಅಂತ ಹೇಳಿ ಭೂಮಿಕಾ ಆಶ್ಚರ್ಯ ಪಡುತ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಭೂಮಿಕಾ ಗೌತಮ್ಗೆ ತನ್ನ ತಾಯಿಯನ್ನು ತೋರಿಸುತ್ತಾಳೆ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.